ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ತುಮಕೂರಿನ ಚಿಲುಮೆ ಭವನದಲ್ಲಿ ಮುಂಬರುವ ಜೂನ್ ಹದಿನೇಳರಂದು ಬಕ್ರೀದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನು ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಸಮ್ಮುಖದಲ್ಲಿ ಮುಸ್ಲಿಂ ಬಾಂಧವರೊಂದಿಗೆ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ತುಮಕೂರಿನ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು, ಡಿವೈಎಸ್ಪಿ ಸೇರಿದಂತೆ ಮುಸ್ಲಿಂ ಮುಖಂಡರುಗಳು ಹಾಜರಿದ್ದರು.
ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ. ಸೊ ಫಸ್ಟ್ ತಾವು ನಿಮ್ಮೆಲ್ಲರಿಗೂ ತಿಳಿಯಂಗೆ ತಿಳಿಸೋ ತಿಳಿಸೋಕೆ ಏನು ಇಷ್ಟಪಡ್ತೀನಿ ಅಂದರೆ, ಈಗ ಆ, ಬಕ್ರೀದಲ್ಲಿ ನಾವು ಬಹಳಷ್ಟು ಆ, ಈ ಫುಡ್ ಮೇಲೆ ಜಾಸ್ತಿ ಹೋಗ್ತೀವಿ. ಎಷ್ಟು ಒಳ್ಳೆಯಾಗಿ ಸೆಲೆಬ್ರೇಟ್ ಮಾಡ್ಕೊಳ್ತೀನಿ, ನಾವೆಲ್ಲ ನಿಮ್ಮ ಜೊತೆ ಪಾರ್ಟಿಸಿಪೇಟ್ ಮಾಡ್ತೀವಿ. ಅಂಡ್ ನಾವು ನಿಮ್ಮ ಆ, ಇದರಲ್ಲಿ ಭಾಗಿ ಮಾಡ್ತೀವಿ. ಅಂಡ್ ನಮ್ಗೆ ಯಾರಾದರೂ ಊಟ ಕೊಡಿಸ್ಬೇಕು. ಸೊ ಬಟ್ ಏನಾಗುತ್ತೆ, ನಮ್ಮೆಲ್ಲ ಗೊತ್ತು, ಕೌ ಸ್ಲಾಟರ್ ಆಕ್ಟ್ ಇದೆ. ಆ ಆಕ್ಟ್ ಪ್ರಕಾರ ಆ, ಈ ದನಗಳನ್ನು ಕಟ್ ಮಾಡೋದು ಇದು ಬ್ಯಾನ್ ಇದೆ. ಅದು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡೋಣ. ಅದು ಒಂದು ಇನ್ಸ್ಟ್ರಕ್ಷನ್ ಬಿಟ್ಟರೆ ನನಗೆ ಯಾವ ಕಂಪ್ಲೇಂಟ್ ಇಲ್ಲ. ಮಿಕ್ಕಿದೆಲ್ಲ ನಾವೇ ನಿಮಗೆ ಅಸಿಸ್ಟ್ ಮಾಡ್ತೀವಿ. ಸೊ ಬೆಳಗ್ಗೆ ಏಳಕ್ಕೆ ಸ್ಟಾರ್ಟ್ ಆಗುತ್ತಾ, ಆ, ಏಳರಿಂದ ಒಂಬತ್ತು ಆಗುತ್ತೆ.
ಸೆವೆನ್ ಓ ಕ್ಲಾಕ್. ಹನ್ನೆರಡುವರೆ.
ಹಾ, ಹನ್ನೆರಡು, I mean ಅವತ್ತು ಆ, ಬಕ್ರೀದ್ ದಿನ ಒಂಬತ್ತು, ಏಳರಿಂದ ಹನ್ನೊಂದುವರೆಗೆ ಹಾ, ಹನ್ನೆರಡು ಹನ್ನೊಂದುವರೆಗೆ.
ಹನ್ನೊಂದುವರೆ, ಹನ್ನೆರಡು ಗಂಟೆ.
ಏಳರಿಂದ ಹನ್ನೆರಡುವರೆಗೆ ನಾವು ಬಂದೋಬಸ್ತ್ ಕೊಟ್ಬಿಟ್ಟು ಇರ್ತೀವಿ. ಎಸ್ಪೆಷಲಿ ಟಿಳಕ್ ಪಾರ್ಕಲ್ಲಿ ಜಾಸ್ತಿ, ನಮ್ಮ ಈ ಗ್ರೌಂಡಲ್ಲಿ ಜಾಸ್ತಿ ಆಗುತ್ತೆ ಇರ್ಬೋದು, ಸೊ ನಿಮಗೆ ರನ್ ಆಗುತ್ತೆ ಇರ್ಬೋದು. ಸೊ ನಾವು ಬಂದೋಬಸ್ತ್ ಎಲ್ಲ ಮಾಡ್ಕೊಡ್ತೀವಿ, ಇದೆಲ್ಲ ಮಾಡ್ತೀವಿ. ಬಟ್ ಈ ಕೌ ಸ್ಲಾಟರ್ ಆಕ್ಟ್ ಒಂದು ನಾವು ಧ್ಯಾನದಲ್ಲಿ ಇಟ್ಕೊಂಡಿರ್ಬೇಕು. ಸೊ ನಮ್ಮ ಕಡೆಯಿಂದ ನಾವು ಆ, ಆ, ಏನೇನು ಎಲ್ಲೆಲ್ಲಿ ನಿಮಗೆ ಈ ಸೆಲೆಬ್ರೇಷನ್ ಇರ್ತದೆ ಇರುತ್ತೆ, ತಾವು ಹೇಳ್ದಂಗೆ ಮೂರು ದಿನ ಆಗ್ತದೆ. ಸೊ ಮೂರು ದಿನ ನಾವು ಜನ, I mean men ಇಟ್ಕೊಂಡು ಬಂದೋಬಸ್ತ್ ಮಾಡ್ಕೊಡ್ತೀವಿ. ಅಂಡ್ ನಾವು ಇಡೀ ತುಮಕೂರು ಡಿಸ್ಟ್ರಿಕ್ಟ್ನಲ್ಲಿ ಇಪ್ಪತ್ತಾರು ಚೆಕ್ ಪೋಸ್ಟ್ ಇಟ್ಟಿದ್ದೀವಿ. ಯಾರಾದರೂ ಈ ಟ್ರಾನ್ಸ್ಪೋರ್ಟ್ ಮಾಡಿದ್ರೆ ಅವ್ರ ಮೇಲೆ ನೀವು ತಗೊಳ್ಳೋಕ್ಕೆ. ಸೊ ಆಗಿರೋದ್ರಿಂದ ಒಳ್ಳೆ ಆ, ಸಂತೋಷ ವಾತಾವರಣದಲ್ಲಿ ಹಬ್ಬ ಮಾಡ್ಕೋಬೇಕಾಗಿರೋ ಟೈಮ್ನಲ್ಲಿ ಈ ಏನಾದರೂ ಈ ಆ, ದನಗಳನ್ನು ಟ್ರಾನ್ಸ್ ಇಲ್ಲಿಗಲ್ ಆಗಿ ಟ್ರಾನ್ಸ್ಪೋರ್ಟ್ ಮಾಡಿದ್ರೆ, ಲೈಸೆನ್ಸ್ ಇತ್ತು, ಅದೇನು ನಿಮಗೆ ಏನು ರಿಲೆವೆಂಟ್ ಡಾಕ್ಯುಮೆಂಟ್ಸ್ ಇದ್ದರೆ ನೀವು ಆರಾಮಾಗಿ ಓಡಾಡ ತೊಗೊಂಡು ಹೋಗ್ಬೋದು, ಅದರಲ್ಲಿ ಅಬ್ಜೆಕ್ಷನ್ ಇಲ್ಲ. ಬಟ್ ವಿತೌಟ್ ಡಾಕ್ಯುಮೆಂಟ್ಸ್ ಇಲ್ಲಿದ್ದರೆ, ಏನಾದರೂ ಇಲ್ಲಿಗಲ್ ಟ್ರಾನ್ಸ್ಪೋರ್ಟ್ ಮಾಡಿದ್ರೆ ಅದು ಸ್ವಲ್ಪ ಕಷ್ಟ ಆಗುತ್ತೆ. ನಾವು ಡೆಫಿನೆಟ್ ಆಗಿ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಅದು ಬಿಟ್ಟು ಸೊ ಅವತ್ತು ಆ, ಜನ ಜಾಸ್ತಿ ಸೇರೋದ್ರಿಂದ ಟ್ರಾಫಿಕ್ ರೆಸ್ಟ್ರಿಕ್ಷನ್ಸ್ ಸ್ವಲ್ಪ ಇರ್ತವೆ. ಸೊ ಅವು ನೀವು ರೋಡ್ ಮೇಲೆ ಇರೋ ನಮ್ಮ ಮೆನ್ನೆ ನಿಮಗೆ ಹೇಳ್ತಾರೆ ಹೆಂಗೆ ಹೋಗ್ಬೇಕು, ಹೆಂಗೆ ಬರಬೇಕು ಅಂತ. ಅದು ಬಿಟ್ಟರೆ ಬೇರೆ ಏನು ಜಾಸ್ತಿ ರೆಸ್ಟ್ರಿಕ್ಷನ್ಸ್ ಇಲ್ಲ. ಒಳ್ಳೆಯಾಗಿ ನೀವು ಆ, ಹಬ್ಬ ಮಾ- ಮಾ- ಮಾಡ್ಕೊಳ್ಳಿ, ನಾವು ಅದರಲ್ಲಿ ಭಾಗಿಯಾಗಿರ್ತೀವಿ. ಆ್ಯಂಡ್ ಇದು ಒಂದು. ಆ್ಯಂಡ್ ಮೂರನೇ, ಈಗ ಈ ಮೂರನೇ ಮೂರು ದಿನಕ್ಕೆ ಸೇಮ್ ಏನು ಬಕ್ರೀದಲ್ಲಿ ಮಾಡ್ತಾರ ಅದೇ ಇರುತ್ತಾ?
ಬರೇ ದಾನ ಮಾಡೋದು ಸರ್ ಅಷ್ಟೇ ಸರ್.
ಬರೇ ದಾನ ಮಾಡೋದಷ್ಟೇ.
ಹಬ್ಬ ಮಾತ್ರ ಒಂದೇ ದಿವಸ.
ಹಬ್ಬ ಮಾತ್ರ.
ಆದ್ರೆ ಮೂರು ದಿವಸ ಮಾಡ್ತೀವಿ. ಒಂದು ವಸ್ತ್ರ ತರ, ಒಂದು ಸಿಹಿ ಹಬ್ಬ ತರ ಮಾಡ್ತೀರಲ್ಲ, ಆ ತರ ಒಂದು.
ಅದೆಲ್ಲ ಹೇಳ್ತಾ ಆ, ಈ ಆ, ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಅಂಡ್ ಡಿ ಸಿ ಮೇಡಮ್ಗೆ ಒಂದು ಎರಡು ಮಾತುಗಳು ಮಾತಾಡೋಕ್ಕೆ ರಿಕ್ವೆಸ್ಟ್ ಮಾಡ್ತೀನಿ.
ದಾವಲಿ ಇಪ್ಪತ್ತಿದು ಒಂದು ಆ, ಸ್ಮರಣೆ ಒಂದು ಫಂಕ್ಷನ್, ರೈಟ್? ಸೊ ಅದರಲ್ಲಿ ಸುಮಾರು ಜನ ಸೇರ್ತಾರೆ. ಅದರಲ್ಲಿ ಊಟ ಮಾಡಲಿಕ್ಕೆ ಬಳಸುವ ನೀರಿರ್ಬೋದು ಅಥವಾ ಕುಡಿಯೋ ನೀರನ್ನು ದಯವಿಟ್ಟು ಎಲ್ಲರೂ ಕುದಿಸಿ ಆರಿಸಿ ಕುಡೀರಿ ಅಂತ ನಾನು ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀನಿ. ಆ, ಈಗ ಕೂಡ ಅಲ್ಲಿ ಜಾತ್ರೆ ನಡೀತಾ ಇದೆ. ಸೊ ಅಲ್ಲಿ ನಮಗೆ ಸ್ವಲ್ಪ ಏನು ಇಶ್ಯೂಸ್ ಇರೋದ್ರಿಂದ ನಾನು ಇದನ್ನು ನಿಮಗೆ ಹೇಳಕ್ಕೆ ನಾನು I should share it with you all. ಎರಡನೇದು, ಈಗ ಕಾರ್ಪೊರೇಷನ್ ಲಿಮಿಟ್ಸ್ ಅಲ್ಲಿ ಈಗ ಕಾರ್ಪೊರೇಷನ್ ಕಮಿಷನರ್ ಅವರು ಕೆಲವೊಂದು ಝೋನ್ಸ್ ಅನ್ನು ಡಿಟೇಸ್ಮೆಂಟ್ ಝೋನ್ಸ್ ಅಂತ ಡಿಕ್ಲೇರ್ ಮಾಡಿದ್ದಾರೆ ಈಗಾಗಲೇ. ಸೊ ಅದನ್ನು ನಾವು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಈಗ ಪಾಲನೆ ಮಾಡ್ತಾ ಇದ್ದೀವಿ. ಅದು ನಿಮಗೂ ಗೊತ್ತಿದೆ ಎಲ್ಲಿ ಅಂತ. ಸೊ ಆ ಡಿಟೇಸ್ಮೆಂಟ್ ಝೋನ್ ಅನ್ನು ನಾವು ಸ್ಟ್ರಿಕ್ಟ್ ಆಗಿ ಅದನ್ನು ಕಂಪ್ಲೈ ಮಾಡ್ತಾ ಇದ್ದೀವಿ. ಸೊ ಅದರಿಂದಾಗಿ ಅದು ಕೂಡ ತಾವೆಲ್ಲ ಸಹಕಾರ ಕೊಡಬೇಕು ಅಂತ ನಾನು ಮತ್ತೊಮ್ಮೆ ನಾನು ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೇನೆ. ಮತ್ತೆ ಆ, ಮತ್ತೆ ಈ ಹಬ್ಬವನ್ನು ಎಲ್ಲರೂ ತುಮಕೂರು ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ನಮಗೆ ನಡೆಸ್ಕೊಡ್ಬೇಕು. ನಾವು ಆಚರಣೆ ಮಾಡ್ತೀವಿ, ಅದಕ್ಕೆ ತಾವು ಎಲ್ಲರೂ ಸಹಕಾರ ಕೊಡಬೇಕು ಅಂತ ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀನಿ. Thank you.
ಹಾಗೂ ಎಲ್ಲ ನಮ್ಮ ತುಮಕೂರು ನಗರದ ಇಲಾಖಾ ಪೊಲೀಸ್ ಇಲಾಖೆ ಅಧಿಕಾರಿ, ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್ ಎಲ್ಲರೂ ಬಂದಿದ್ದಾರೆ. ಹಾಗೂ ಇಲಾಖೆ ಮುಖಂಡರು. ಹಬ್ಬದ ದಿನ ತಾವೆಲ್ಲ ಏನು ಕಾರ್ಯಕ್ರಮ ರೂಪರೇಷೆಗಳನ್ನು ಹಾಕೊಂಡಿರ್ತೀರ, ಕೆಲವೊಂದು ನಿಯಮಗಳನ್ನ, ಕೆಲವೊಂದು ಕಾನೂನು ಚೌಕಟ್ಟಲ್ಲಿ ಪಾಲನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಕೆಲವೊಂದು ಕಟ್ಟುಪಾಡುಗಳನ್ನು ಹಾಕಿರ್ತೇವೆ. ಅದನ್ನ ಯಥಾವತ್ತಾಗಿ ತಾವು ಇದರಲ್ಲಿ ತಮ್ಮ ಸಹಕಾರ ಅವಶ್ಯಕ. ಎಲ್ಲೋ ಒಂದು ಕಡೆ ನಾವು ಸ್ವಲ್ಪ ಡಿಲೇ ಮಾಡ್ತಕ್ಕಂಥದ್ದು ಇರ್ಬೋದು, ಸ್ವಲ್ಪ ನಿಮ್ಮ ಗುಂಪುಗಳಿರ್ತಕ್ಕಂಥದ್ದು ಫಾಸ್ಟ್ ಹೋಗಿರ್ತಕ್ಕಂಥದ್ದು ಇರ್ಬೋದು. ಇವೆಲ್ಲ ಕೆಲವೊಂದು ಸಲಹೆ ಸೂಚನೆಗಳನ್ನ ನಾವು ನೀಡ್ತಾ ಇರ್ತೀವಿ. ಅದನ್ನು ತಾವು ಯಥಾವತ್ತ ಯಥಾವತ್ತಾಗಿ ಪಾಲನೆ ಮಾಡಿ ಮುಂಬರ್ತಕ್ಕಂಥ ಆ ಹಬ್ಬದ ದಿವಸ ಬಹಳ ಶಾಂತಿಯುತವಾಗಿ ಸೌಹಾರ್ದತೆಯಿಂದ ಮಾಡ್ತೀರಾ ಅಂತ ಹೇಳಿ ನಾನು ನಂಬಿದ್ದೇನೆ. ಈಗ ಮುಂದೆ ಕೆಲವು ವಿಚಾರಗಳು ಏನಾದರೂ ತಾವು ಚರ್ಚೆ ಮಾಡುವುದು, ಮಾನ್ಯ ಡಿ ಸಿ ಮೇಡಮ್ ಇದ್ದಾರೆ, ನಮ್ಮ ಎಸ್ ಪಿ ಸಾಹೇಬ್ ಇದ್ದಾರೆ, ನಮ್ಮ ಲೋಕಲ್ ಅಧಿಕಾರಿಗಳಿದ್ದಾರೆ. ಏನಾದ್ರು ತಾವು ಅನಿಸಿಕೆ, ಏನಾದ್ರು ಚರ್ಚೆ ಮಾಡಬೇಕನ್ನೋ ವಿಚಾರಗಳಿದ್ರೆ ನೇರವಾಗಿ ಮುಕ್ತವಾಗಿ ತಾವು ಹೇಳ್ಬೋದು ಅಂತ ಹೇಳಿ ಹೇಳ್ತಾ ನನ್ನ ಮಾತು.
ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಎಸ್ ಪಿ ಸಾಹೇಬರಿಗೆ ಮತ್ತು ನಮ್ಮ ಪೊಲೀಸ್ ಅಧಿಕಾರಿಗಳು, ನನ್ನ ಹೆಸರು ಸೈಯದ್ ಅಯಾಜ್ ಅಂತ. ನಾನು ಇದ್ದಾರೆ ಇವತ್ತು ಸರ್, ನಮ್ಮ ಎಸ್ ಪಿ ಸರ್, ಸರ್ ಮಹಾನಗರ.
ಈಗ ನಾವು ಮೀಟಿಂಗ್ ಮಾಡ್ತಾ ಇದ್ದೀವಿ ವರ್ಷ ವರ್ಷ. ನಮ್ಮ ಹೆಲ್ತ್ ಕಮಿಟಿಯಿಂದ ನಾನು ಅಧ್ಯಕ್ಷ, ವರ್ಷ ವರ್ಷ ಅಲ್ಲಿ ನಾವು ಮೀಟಿಂಗ್ ಮಾಡ್ತಾ ಇದ್ದೀವಿ. ನಮ್ಮ ಮಹಾನಗರ ಪಾಲಿಕೆಯಿಂದ ಏನಾದ್ರೆ ಈ ಹಬ್ಬದಲ್ಲಿ ಒಂದೊಂದು ವಾರ್ಡ್ಗೆ ಆಟೋ ಒಂದೊಂದು ಎರಡೆರಡು ಜಾಸ್ತಿ, ಯಾಕಂದ್ರೆ ಇದರಲ್ಲಿ ಸ್ವಲ್ಪ ಹುಲ್ಲು ಮತ್ತು ಈಗ ಕುರಿನೇ ಆಗಲಿ ಮ್ಯಾಗನೇ ಆಗಲಿ ಕೊಯ್ದು ಎಲ್ಲ ವಾರ್ಡ್ಗಳಲ್ಲಿ ಸ್ವಲ್ಪ ಗಲೀಜಿರ್ತದೆ ಸರ್. ಅದಕ್ಕೆ ಯಾವ ಮೀಟಿಂಗ್ ನಾವು ನಮ್ಮ ಮಹಾನಗರ ಪಾಲಿಕೆಯಿಂದ ನಮ್ಮ ಹೆಲ್ತ್ ಆಫೀಸರ್, ಹೆಲ್ತ್ ಕಮಿಟಿಗಳಿಂದ ಕರ್ಕೊಳ್ತಾ ಇದ್ದೋ. ಈ ಸತಿ ತಾವು ತಾವಿದ್ದೀರಾ, ಅದಕ್ಕೆ ಮೇಡಮ್ ಅವರಿಗೆ ದಯವಿಟ್ಟು ನಮ್ಮ ಕಮಿಷನರ್ ಮೇಡಮ್ ಅವರಿಗೆ ನೀವು ತಿಳಿಸ್ಬೇಕು. ಎಲ್ಲ ಬಕ್ರೀದ್ ಹಬ್ಬ ನಾವು ಎಲ್ಲ ಶಾಂತಿಯಾಗಿ ನಾವು ಬಕ್ರೀದ್ ಹಬ್ಬ ಆಗಲಿ.